ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಹಾಸ್ಯಮಯ ದಿನ. ನಗು ನಿಮ್ಮ ಮೆದುಳನ್ನು ತಂಪಾಗಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಈ ಮೋಜಿನ ಸಂಗತಿಯು ಹಾಸ್ಯ ಎಷ್ಟು ಶಕ್ತಿಯುತವಾಗಿದೆ ಎಂಬುದನ್ನು ತೋರಿಸುತ್ತದೆ. ಸಣ್ಣ ವಿಷಯಗಳಲ್ಲಿ ಹಾಸ್ಯವನ್ನು ಕಂಡುಕೊಳ್ಳುವುದು ದೈನಂದಿನ ಜೀವನವನ್ನು ಉಜ್ವಲಗೊಳಿಸುತ್ತದೆ. ಇದು ಸಾಮಾನ್ಯ ಕ್ಷಣವನ್ನು ಸಂತೋಷದ ನೆನಪಾಗಿ ಪರಿವರ್ತಿಸುತ್ತದೆ. ಸಣ್ಣ ವಿಷಯಗಳಿಗೆ ನಗುವುದು ಕಠಿಣ ದಿನಗಳಲ್ಲಿಯೂ ಸಕಾರಾತ್ಮಕವಾಗಿರಲು ನಮಗೆ ಸಹಾಯ ಮಾಡುತ್ತದೆ. ಆದ್ದರಿಂದ, ಮುಂದಿನ ಬಾರಿ ಸಣ್ಣ ಆದರೆ ತಮಾಷೆಯ ಏನಾದರೂ ಸಂಭವಿಸಿದಾಗ ನಿಮ್ಮನ್ನು ಜೋರಾಗಿ ನಗಲು ಬಿಡಿ. ಇದು ನಿಮ್ಮ ಹೃದಯ, ಮನಸ್ಸು ಮತ್ತು ಆತ್ಮಕ್ಕೆ ಒಳ್ಳೆಯದು. ಏಪ್ರಿಲ್ ಹತ್ತೊಂಬತ್ತು ರಂದು ಹಾಸ್ಯಮಯ ದಿನವು ನಮ್ಮ ಕ್ಯಾಲೆಂಡರ್ಗಳನ್ನು ಬೆಳಗಿಸುತ್ತದೆ, ಜೀವನದ ತಮಾಷೆಯ ಭಾಗವನ್ನು ಕಂಡುಹಿಡಿಯಲು ಪ್ರತಿಯೊಬ್ಬರನ್ನು ಆಹ್ವಾನಿಸುತ್ತದೆ. ಈ ವಿಶೇಷ ದಿನವು ಎಷ್ಟೇ ಕಠಿಣವೆಂದು ತೋರಿದರೂ, ಪ್ರತಿಯೊಂದು ಸನ್ನಿವೇಶದಲ್ಲೂ ಹಾಸ್ಯವನ್ನು ಕಂಡುಹಿಡಿಯಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಇದು ಜೀವನವನ್ನು ನಗುವಿನೊಂದಿಗೆ ನೋಡುವುದು ಮತ್ತು ನಗುವನ್ನು ಹಂಚಿಕೊಳ್ಳುವುದು, ಇದು ಅತ್ಯುತ್ತಮ ಔಷಧಿ ಎಂದು ಅನೇಕರು ಹೇಳುತ್ತಾರೆ. ಈ ಆಚರಣೆಯು ಆಳವಾದ ಬೇರುಗಳನ್ನು ಹೊಂದಿದೆ, ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ರಲ್ಲಿ ಏಪ್ರಿಲ್ ಅನ್ನು ಹಾಸ್ಯ ತಿಂಗಳು ಎಂದು ಘೋಷಿಸಿದ್ದರಿಂದ ಪ್ರೇರಿತವಾಗಿದೆ. ಇದು ನಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರಿಂದ ಹಿಡಿದು ಒತ್ತಡವನ್ನು ಸರಾಗಗೊಳಿಸುವವರೆಗೆ ಮತ್ತು ಜನರನ್ನು ಹತ್ತಿರ ತರುವವರೆಗೆ ನಗುವಿನ ಶಕ್ತಿಯುತ ಪರಿಣಾಮಗಳನ್ನು ಒತ್ತಿಹೇಳುತ್ತದೆ. ನಗುವುದು ಒಳ್ಳೆಯದು ಮಾತ್ರವಲ್ಲ, ಇದು ನಮ್ಮ ಹೃದಯಗಳನ್ನು ಆರೋಗ್ಯಕರವಾಗಿಸುತ್ತದೆ ಮತ್ತು ನಮ್ಮ ಸಾಮಾಜಿಕ ಬಂಧಗಳನ್ನು ಬಲಪಡಿಸುತ್ತದೆ. ನಾವು ಹಾಸ್ಯಮಯ ದಿನವನ್ನು ಏಕೆ ಪ್ರೀತಿಸುತ್ತೇವೆ? ಇದು ಸರಳವಾಗಿದೆ. ನಗು ನಮ್ಮ ಜೀವನದಲ್ಲಿ ಬೆಳಕನ್ನು ತರುತ್ತದೆ. ಇದು ಪ್ರಾಪಂಚಿಕ ಕ್ಷಣಗಳನ್ನು ನೆನಪುಗಳಾಗಿ ಪರಿವರ್ತಿಸುತ್ತದೆ ಮತ್ತು ಕಷ್ಟದ ಸಮಯಗಳಲ್ಲಿ ಸಾಗಲು ನಮಗೆ ಸಹಾಯ ಮಾಡುತ್ತದೆ. ಏಪ್ರಿಲ್ ಹತ್ತೊಂಬತ್ತು ರಂದು ಸಂತೋಷವನ್ನು ಅಪ್ಪಿಕೊಳ್ಳೋಣ, ನಗುವನ್ನು ಹಂಚಿಕೊಳ್ಳೋಣ ಮತ್ತು ಒಟ್ಟಿಗೆ ನಗುವುದು ಜೀವನವನ್ನು ಏಕೆ ಸುಂದರವಾದ ಪ್ರಯಾಣವನ್ನಾಗಿ ಮಾಡುತ್ತದೆ ಎಂಬುದನ್ನು ನೆನಪಿಸಿಕೊಳ್ಳೋಣ. ಹಾಸ್ಯ ದಿನದ ಇತಿಹಾಸ. ಏಪ್ರಿಲ್ ಹತ್ತೊಂಬತ್ತು ರಂದು ಆಚರಿಸಲಾಗುವ ಹಾಸ್ಯಮಯ ದಿನವು ಜೀವನದ ಹಗುರವಾದ ಭಾಗವನ್ನು ಸ್ವೀಕರಿಸಲು ನಮಗೆ ನೆನಪಿಸುತ್ತದೆ. ಈ ದಿನವು ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ರಲ್ಲಿ ಕಾರ್ಮೆಲ್ ಇನ್ಸ್ಟಿಟ್ಯೂಟ್ ಆಫ್ ಹ್ಯೂಮರ್ನ ನಿರ್ದೇಶಕ ಲ್ಯಾರಿ ವೈಲ್ಡ್ ಪ್ರಾರಂಭಿಸಿದ ರಾಷ್ಟ್ರೀಯ ಹಾಸ್ಯ ತಿಂಗಳೊಳಗೆ ಬರುತ್ತದೆ. ಹಾಸ್ಯಮಯ ದಿನದ ನಿರ್ದಿಷ್ಟ ಮೂಲವು ಅಸ್ಪಷ್ಟವಾಗಿದ್ದರೂ, ದೈನಂದಿನ ಸಂದರ್ಭಗಳಲ್ಲಿ ಹಾಸ್ಯವನ್ನು ಹುಡುಕುವ ಮತ್ತು ಆನಂದಿಸುವ ಸಮಯವೆಂದು ಇದನ್ನು ವ್ಯಾಪಕವಾಗಿ ಗುರುತಿಸಲಾಗಿದೆ. ಹಾಸ್ಯವು ನಮ್ಮ ಯೋಗಕ್ಷೇಮದ ಮೇಲೆ ಬೀರುವ ಗಮನಾರ್ಹ ಪ್ರಯೋಜನಗಳನ್ನು ಈ ದಿನವು ಒತ್ತಿಹೇಳುತ್ತದೆ. ನಗು ಒತ್ತಡವನ್ನು ನಿವಾರಿಸುವ ಮೂಲಕ, ಹೃದಯದ ಆರೋಗ್ಯವನ್ನು ಸುಧಾರಿಸುವ ಮೂಲಕ ಮತ್ತು ನಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಮೂಲಕ ನಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತದೆ.
ಸಣ್ಣ, ದೈನಂದಿನ ಕ್ಷಣಗಳಲ್ಲಿ ಸಂತೋಷ ಮತ್ತು ನಗುವನ್ನು ಕಂಡುಕೊಳ್ಳಲು ಇದು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಜೀವನವನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳುವುದು ಮೊದಲ ನೋಟದಲ್ಲಿ ತೋರುವಷ್ಟು ನಿರ್ಣಾಯಕವಲ್ಲ ಎಂದು ನಮಗೆ ನೆನಪಿಸುತ್ತದೆ. ಜನರನ್ನು ಸಂಪರ್ಕಿಸಲು, ಆತಂಕಗಳನ್ನು ಕಡಿಮೆ ಮಾಡಲು ಮತ್ತು ಸಾಮಾನ್ಯ ಕ್ಷಣಗಳನ್ನು ಸಂತೋಷದ ನೆನಪುಗಳಾಗಿ ಪರಿವರ್ತಿಸಲು ಹಾಸ್ಯದ ಶಕ್ತಿಯನ್ನು ಎತ್ತಿ ತೋರಿಸುವ ಮೂಲಕ, ಹಾಸ್ಯ ದಿನವು ನಗುವಿನ ಉಡುಗೊರೆಯನ್ನು ಪ್ರಶಂಸಿಸಲು ಮತ್ತು ಹಂಚಿಕೊಳ್ಳಲು ಪ್ರಮುಖ ಸೂಚನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಆಚರಿಸಲು, ನೀವು ಸ್ನೇಹಿತರೊಂದಿಗೆ ಜೋಕ್ಗಳನ್ನು ಹಂಚಿಕೊಳ್ಳಬಹುದು, ಹಾಸ್ಯ ಪ್ರದರ್ಶನವನ್ನು ಆನಂದಿಸಬಹುದು ಅಥವಾ ತೆರೆದುಕೊಳ್ಳುವ ಘಟನೆಗಳಲ್ಲಿ ಹಾಸ್ಯವನ್ನು ಕಾಣಬಹುದು. ಇದು ಲಘು ಹೃದಯದ ದಿನ, ನಿರಾಶಾದಾಯಕ ವಿನೋದವನ್ನು ನೋಡುವುದು ಮತ್ತು ಸಂದರ್ಭಗಳನ್ನು ಲೆಕ್ಕಿಸದೆ ಹಾಸ್ಯವು ನಮ್ಮ ಜೀವನಕ್ಕೆ ತರುವ ಪ್ರಕಾಶವನ್ನು ನಮಗೆ ನೆನಪಿಸುತ್ತದೆ. ಹಾಸ್ಯ ದಿನವನ್ನು ಹೇಗೆ ಆಚರಿಸುವುದು? ಹಾಸ್ಯಮಯ ದಿನವನ್ನು ಆಚರಿಸುವುದು ಈ ಚಮತ್ಕಾರಿ ಮತ್ತು ಮೋಜಿನ ಸಲಹೆಗಳೊಂದಿಗೆ ಸ್ಫೋಟವಾಗಬಹುದು. ನಿಮ್ಮ ನೆಚ್ಚಿನ ಪಾತ್ರ ದಿನದಂತೆ ಮಾತನಾಡಿ. ನಿಮ್ಮ ಆಂತರಿಕ ಚಲನಚಿತ್ರ ಅಥವಾ ಪುಸ್ತಕದ ಪಾತ್ರವನ್ನು ದಿನದ ಚಾನಲ್ ಮಾಡಿ. ಅದು ಸ್ಪೈಡರ್ ಮ್ಯಾನ್ನ ಬುದ್ಧಿವಂತಿಕೆಯಾಗಿರಲಿ ಅಥವಾ ಗಾಂಡಾಲ್ಫ್ನ ಬುದ್ಧಿವಂತಿಕೆಯಾಗಿರಲಿ, ಅವರಂತೆಯೇ ಸಂವಹನ ನಡೆಸಲು ದಿನವನ್ನು ಕಳೆಯಿರಿ. ಕಚೇರಿ ಇಮೇಲ್ಗಳು ಅಥವಾ ಕುಟುಂಬ ಗುಂಪು ಚಾಟ್ಗಳಲ್ಲಿನ ಮೋಜನ್ನು ಕಲ್ಪಿಸಿಕೊಳ್ಳಿ. ವಾಕಿ ವಾರ್ಡ್ರೋಬ್ ವಾಕಬೌಟ್. ಸಾಮಾನ್ಯವಾಗಿ ಒಟ್ಟಿಗೆ ಹೋಗದ ಬಟ್ಟೆ ವಸ್ತುಗಳ ಮಿಶ್ರಣವನ್ನು ಪಡೆಯಿರಿ ಮತ್ತು ನಿಮ್ಮ ದಿನವನ್ನು ಕಳೆಯಿರಿ. ಜುಲೈನಲ್ಲಿ ಕ್ರಿಸ್ಮಸ್ ಸ್ವೆಟರ್ ಅನ್ನು ಯೋಚಿಸಿ, ಈಜು ಟ್ರಂಕ್ಗಳು ಮತ್ತು ಹಿಮ ಬೂಟುಗಳೊಂದಿಗೆ ಜೋಡಿಯಾಗಿ. ಗುರಿ: ನೀವು ಮತ್ತು ಇತರರು ಈ ದೃಶ್ಯವನ್ನು ನೋಡಿ ನಗುವಂತೆ ಮಾಡಿ. ಡೆಸರ್ಟ್ ಸ್ವಾಪ್ ಡಿನ್ನರ್. ನೀವು ಮೊದಲು ಸಿಹಿತಿಂಡಿ ತಿನ್ನಲು ಸಾಧ್ಯವಿಲ್ಲ ಎಂದು ಯಾರು ಹೇಳಿದರು? ಅಥವಾ ಕೇವಲ ಭೋಜನಕೂಟವನ್ನು ಆಯೋಜಿಸಿ, ಅಲ್ಲಿ ಪ್ರತಿಯೊಂದು ಖಾದ್ಯವೂ ಸಿಹಿತಿಂಡಿಯಾಗಿದೆ.
ಹಸಿವು ನಿವಾರಕಗಳಿಂದ ಸಿಹಿತಿಂಡಿಯ ಮುಖವಾಡವನ್ನು ಸಾಮಾನ್ಯ ಊಟದ ಐಟಂ ಆಗಿ ಮುಖ್ಯ ಕೋರ್ಸ್ಗೆ ತರಲು ನಿಮ್ಮ ಸ್ನೇಹಿತರಿಗೆ ಸವಾಲು ಹಾಕಿ. ಲಸಗ್ನಾ ಅಥವಾ ಮೀಟ್ ಲೋಫ್, ಇಲ್ಲ, ಇದು ಕೇಕ್. ಪೂರ್ವನಿಯೋಜಿತ ಹಾಸ್ಯ ಗಂಟೆ ಪೂರ್ವನಿಯೋಜಿತ ಹಾಸ್ಯ ಅಧಿವೇಶನಕ್ಕಾಗಿ ಒಂದು ಗುಂಪನ್ನು ಒಟ್ಟುಗೂಡಿಸಿ, ಜೋಕ್ಗಳು, ತಮಾಷೆಯ ಕತೆಗಳನ್ನು ಹೇಳುವುದು ಅಥವಾ ಕೆಲವು ಸ್ಟ್ಯಾಂಡ್ ಅಪ್ ಹಾಸ್ಯ ದಿನಚರಿಗಳನ್ನು ಪ್ರಯತ್ನಿಸುವುದು. ಯಾವುದೇ ಅನುಭವದ ಅಗತ್ಯವಿಲ್ಲ, ಕೇವಲ ನಗುವನ್ನು ಹಂಚಿಕೊಳ್ಳುವ ಇಚ್ಛೆ. ಹಿಂದುಳಿದ ದಿನ ಎಲ್ಲವನ್ನೂ ಹಿಂದಕ್ಕೆ ಮಾಡಿ, ನಿಮ್ಮ ಶರ್ಟ್ ಅನ್ನು ಹಿಂದಕ್ಕೆ ಧರಿಸಿ, ಜನರನ್ನು ವಿದಾಯ ದೊಂದಿಗೆ ಸ್ವಾಗತಿಸಿ ಮತ್ತು ರಾತ್ರಿ ಗುಡ್ ಮಾರ್ನಿಂಗ್ ಹೇಳಿ. ಇದು ನಿಮ್ಮ ದಿನಕ್ಕೆ ಸಾಕಷ್ಟು ನಗುವನ್ನು ಸೇರಿಸುವ ಸರಳ ತಿರುವು. ನೆನಪಿಡಿ, ಮಹಾನ್ ಹಾಸ್ಯಮಯ ದಿನದ ಕೀಲಿಕೈ ಎಂದರೆ ವಿಷಯಗಳನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳದಿರುವುದು. ಇತರರ ಮುಖಕ್ಕೆ ನೀವು ತರುವ ನಗು ಮತ್ತು ನಗುವನ್ನು ಆನಂದಿಸಿ. ಧನ್ಯವಾದಗಳು.